ಅವರು ಮಾಡ್ತಾರೆ ರಾಜಕೀಯದವರು, ಮಾಡೋದಿಲ್ಲ ಅಂತ ಅಲ್ಲ. ನನಗೆ ಕೂಡ್ಲಿಗಿ ಕ್ಷೇತ್ರಕ್ಕೆ ಎಂ ಎಲ್ ಎ ಟಿಕೆಟ್ ಸಿಕ್ಕತ್ತು. ಆ ಎಂ ಎಲ್ ಎ ಟಿಕೆಟ್ ಏನಾದರೂ ನಾನು ಬಂದು ಫೈಲ್ ಮಾಡಿದ್ರೆ ಇವತ್ತು ಬಳ್ಳಾರಿ ಜಿಲ್ಲೆ, ವಿಜಯನಗರ ಜಿಲ್ಲೆಯಲ್ಲಿ ಶ್ರೀಮಂತ ಮಠ ಯಾವ್ದಾದ್ರು ಇದ್ರೆ ಅದು ಮರಿಯಮ್ಮನಹಳ್ಳಿಯ ಮಠ ಅಂತ ಹೇಳ್ತಿದ್ದೆ ನಾನು ಕೈ ಎತ್ತಿ. ಅಷ್ಟು ದುಡ್ಡು ಬರ್ತೈತಿ ರಾಜಕೀಯಕ್ಕೆ ಬಂದ್ರೆ. ನಮ್ಮ ದೇಶದ ಸಂಸ್ಕೃತಿಯನ್ನ ಪರದೇಶದಲ್ಲಿ ಮೊಟ್ಟ ಮೊದಲನೇದಾಗಿ ಪ್ರಚಾರ ಮಾಡಿದ್ದು ಸ್ವಾಮಿ ವಿವೇಕಾನಂದ. ದೊಡ್ಡದೊಂದು ಧರ್ಮಸಭೆ ನಡೆಯುತ್ತು. ಆ ಧರ್ಮಸಭೆಯಲ್ಲಿ ಎಲ್ಲರೂ ಬರೋದು ladies and gentleman, ladies and gentleman ಅನ್ನೋದು. ಆದ್ರೆ ಸ್ವಾಮಿ ವಿವೇಕಾನಂದ್ರ ಏನಂದ್ರ ಅಂದ್ರೆ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಅಂದ್ಬಿಟ್ರು. ನಮ್ಮ ಧರ್ಮದ ಸಂಸ್ಕೃತಿ ಅಷ್ಟು ಶ್ರೇಷ್ಠವಾಗಿರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಏನು ವ್ಯತ್ಯಾಸ ಅಂದ್ರೆ, ನನ್ನ ಕರ್ಕೊಂಬಂದು ಕುಂದಿಸ್ಯಾರ. ನನ್ನ ಮನಸ್ಸು ಎಲ್ಲಿದೆ ಅಂದ್ರೆ ಉಜ್ಜಿನಿ ಜಗದ್ಗುರುಗಳ ಪಾದದಲ್ಲಿದೆ. ಶಿವಲಿಂಗ ರುದ್ರಮುನಿ ಶಿವಾಚಾರ್ಯರ ನಮ್ಮ ನಡುವೆ ಇರ್ತಕ್ಕಂಥ ಒಂದು ಅತ್ಯಮೂಲ್ಯವಾಗಿರ್ತಕ್ಕಂಥ ಆತ್ಮೀಯತೆ, ಆ ಆತ್ಮೀಯತೆ ಕರ್ಕೊಂಬಂದು ನಮ್ಮನ್ನ ಇಲ್ಲಿ ಕುಂದಿಸಿದ ವಿನಃ ನಾವು ಬಂದು ಕುಂತಿಲ್ಲ ಇವತ್ತು. ಮತ್ತೆ ನಮ್ಮ ದೇಶದ ಸಂಸ್ಕೃತಿ ಅವು ಎಲ್ಲವನ್ನು ಕಲಿಸ್ತಾರಪ್ಪ ಅಂದ್ರೆ ಇದು ಯಾವ್ದಾದ್ರು ಇದ್ರೆ ಅದು ಶಿವಲಿಂಗ ರುದ್ರಮುನಿ ಸ್ವಾಮಿಗಳ ಮಠ ಒಂದೇ ಒಂದು ಅಂತ ಹೇಳ್ಬೋದು. ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಸಂಪತ್ತು ಬೇರೆ ಯಾವ ದೇಶದಲ್ಲಿ ಕೂಡ ಇಲ್ಲ. ಹೋಗ್ತಾ ಹೋಗ್ತಾ ಭಗವಂತನ ಮಲ್ಲಿಕಾರ್ಜುನನ್ನ ಪ್ರಾರ್ಥನೆ ಮಾಡ್ತಿರ್ತಾಳೆ. ನಾವ್ ಅನ್ಕೊಂಡಿದ್ದೇನಂದ್ರೆ, ನಿಜವಾಗಿ ಹೇಳ್ಬೇಕಪ್ಪ ಅಂದ್ರೆ ನಮ್ಮನ್ನ ಯಾಕೆ ಈ ವರ್ಷ ಮಾತ್ರ ಅಲ್ಲ ಶಿವಲಿಂಗ ರುದ್ರಮುನಿ ಸ್ವಾಮಿಗಳು ಈ ಕಾರ್ಯಕ್ರಮಕ್ಕ ಅಂತ ಅನ್ಕಂತ ಬಂದ್ವಿ. ನಿನ್ನೆಯಿಂದಲೂ ಅಂದ್ವಿ, ನಿನ್ನೆ ಕಾದಿ ಸಹಿತ ಫೋನ್ ಬಂದ್ರೆ ಹೋಗ್ಬೇಕು ಅಂತ. ಯಾಕೋ ಮಹಾದೇವ ತಾತ ಮನ್ಸು ಮಾಡ್ಲಿಲ್ಲ, ತಪ್ಸ್ಕೊಂಡೆ ಬಿಡು ಅಂದ್ವಿ. ಆದರೂ ಸಹಿತ ಇವತ್ತು ನಮ್ಮ ದೇಶದ ಸಂಸ್ಕೃತಿ ಉಳಿಬೇಕಪ್ಪ ಅಂದ್ರೆ ನಮ್ಮ ದೇಶದ ಸಂಸ್ಕೃತಿಯನ್ನ ನಾವು ಪರದೇಶದಲ್ಲಿ ಮೊಟ್ಟ ಮೊದಲನೇದಾಗಿ ಪ್ರಚಾರ ಮಾಡಿದ್ದು ಸ್ವಾಮಿ ವಿವೇಕಾನಂದ.
ದೊಡ್ಡದೊಂದು ಧರ್ಮಸಭೆ ನಡೆಯುತ್ತು. ಆ ಧರ್ಮಸಭೆಯಲ್ಲಿ ಎಲ್ಲರೂ ಬರೋದು ladies and gentleman, ladies and gentleman ಅನ್ನೋದು. ಆದ್ರೆ ಸ್ವಾಮಿ ವಿವೇಕಾನಂದ್ರ ಏನಂದ್ರ ಅಂದ್ರೆ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಅಂದ್ಬಿಟ್ರು. ನಮ್ಮ ಧರ್ಮದ ಸಂಸ್ಕೃತಿ ಅಷ್ಟು ಶ್ರೇಷ್ಠವಾಗಿರ್ತಕ್ಕಂಥದ್ದು. ಯಾವಾಗ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಅಂದ್ಗಳಿಗೆ ಇಲ್ಲ ಅವ್ರು ಎಷ್ಟೊತ್ತರ ಮಾತಾಡ್ಲಿ ಕೊಡ್ರಿ ಅಂದ್ರು. ಆದ್ರೆ ಇಲ್ಲಿ ಏನು ವ್ಯತ್ಯಾಸ ಅಂದ್ರೆ, ನನ್ನ ಕರ್ಕೊಂಬಂದು ಕುಂದಿಸ್ಯಾರ. ನನ್ನ ಮನಸ್ಸು ಎಲ್ಲಿದೆ ಅಂದ್ರೆ ಉಜ್ಜಯಿನಿ ಜಗದ್ಗುರುಗಳ ಪಾದದಲ್ಲಿದೆ. ಇಲ್ಲಿ ಒಡಿಯ ಕಟ್ಟಿ ಹಾಕಿರಿ ನೀವು ಬಂದು. ಇದು ಭಕ್ತಿಯ ಪರಾಕಾಷ್ಠೆ ಒಂದು. ಶಿವಲಿಂಗ ರುದ್ರಮುನಿ ಶಿವಾಚಾರ್ಯರ ನಮ್ಮ ನಡುವೆ ಇರ್ತಕ್ಕಂಥ ಒಂದು ಅತ್ಯಮೂಲ್ಯವಾಗಿರ್ತಕ್ಕಂಥ ಆತ್ಮೀಯತೆ. ಆ ಆತ್ಮೀಯತೆ ಕರ್ಕೊಂಬಂದು ನಮ್ಮನ್ನ ಇಲ್ಲಿ ಕುಂದಿಸಿದ ವಿನಃ ನಾವು ಬಂದು ಕುಂತಿಲ್ಲ ಇವತ್ತು. ನಿಜವಾಗ್ಲೂ ನಮ್ಮ ಏರಿಯಾದಲ್ಲಿ ಇವತ್ತು ನೂರು ಹುಡುಗರಿಗೆ ಜ್ಯೋತಿಷ್ಯ, ವೈದಿಕ ಇವೆಲ್ಲವನ್ನು ಕಲಿಸೋದ್ರ ಜೊತೆಗೆ ನಮ್ಮ ಧರ್ಮದ ಸಂಸ್ಕೃತಿ, ನಮ್ಮ ದೇಶದ ಸಂಸ್ಕೃತಿ ಅವು ಎಲ್ಲವನ್ನು ಕಲಿಸ್ತಾರಪ್ಪ ಅಂದ್ರೆ ಇದು ಯಾವ್ದಾದ್ರು ಇದ್ರೆ ಅದು ಶಿವಲಿಂಗ ರುದ್ರಮುನಿ ಸ್ವಾಮಿಗಳ ಮಠ ಒಂದೇ ಒಂದು ಅಂತ ಹೇಳ್ಬೋದು. ಅದಾವು ಬೇರೆ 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 ಮಾಡ್ತಾರ. ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಸಂಪತ್ತು ಬೇರೆ ಯಾವ ದೇಶದಲ್ಲಿ ಕೂಡ ಇಲ್ಲ. ಅಮೆರಿಕದಲ್ಲಿಲ್ಲ, ರಷ್ಯಾದಲ್ಲಿಲ್ಲ, ಚೈನಾದಲ್ಲಿಲ್ಲ, ಯಾವ ದೇಶದಲ್ಲಿ ಇಲ್ಲ. ನಮ್ಮ ದೇಶದಲ್ಲಿ ಅಷ್ಟು ಸಂಪತ್ತಿದೆ ಇವತ್ತು. ಆ ಸಂಪತ್ತನ್ನು ಯಾವ ರೀತಿಯಾಗಿ ಬಳಸಬೇಕು, ಯಾವ ರೀತಿಯಾಗಿ ಅದನ್ನು ಉಪಯೋಗಿಸಬೇಕು ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ ಇವತ್ತು. ಅತಿ ಬುದ್ಧಿವಂತರಿದ್ದಾರೆ ನಮ್ಮ ದೇಶದಲ್ಲಿ. ಇವತ್ತು ಬೇಕಾದಷ್ಟು ಮಂದಿ ಅಮೆರಿಕದಾಗ ಅದಾರ, ರಷ್ಯಾದಾಗ ಅದಾರ, ಬೇರೆ ಬೇರೆ ದೇಶದಲ್ಲಿ ಅದಾರ. ಅವರೇನಾದ್ರೂ ಆ ದೇಶ ತೊರೆತು ಇವತ್ತು ಇಂಡಿಯಾಕ್ಕೆ ಬಂದಪ್ಪ ಅಂದ್ರೆ ಆ ದೇಶ ಸನಿಸುತ್ತದೆ, ಅಲ್ಲಿ ಬುದ್ಧಿವಂತರೇ ಇಲ್ದಂಗ ಆಗ್ತೈತಿ. ಅಮೆರಿಕ ಹೋಗ್ತೀನಿ ಅಂತ ತೋರ್ಸ್ಕೊಂಬರಕಂತಾರಲ್ಲ, ಯಾರು ನೋಡ್ತಾರ? ನಮ್ಮ ದೇಶದ ಡಾಕ್ಟರ್ಗಳೇ ಅಲ್ಲಿ ನೋಡ್ತಾರ. ಅಂದಾಗ ಇವತ್ತು ನಾವು ಒಂದೇನ್ ತಿಳ್ಕೊಬೇಕಪ್ಪ ಅಂದ್ರೆ, ನಮಗೆ ಬೇರೆ ಬೇರೆ ವಿಚಾರ ಬೇಕಾಗಿಲ್ಲ.
ಸಂಸ್ಕೃತಿ, ಧರ್ಮ, ದೇಶದ ಉನ್ನತಿ ಬಗ್ಗೆ ಮಾತ್ರ ನಾವು ಆಲೋಚನೆ ಮಾಡ್ತಿರ್ಬೇಕು. ಧರ್ಮದ ದೇಶದ ಉನ್ನತಿಯನ್ನ ನಾವ್ಯಾಕೆ ಮಾಡ್ಬೇಕ್ರಿ, ರಾಜಕೀಯದವ್ರು ಮಾಡ್ತಾರ ಅಂತ ಹೇಳ್ಬೋದು ನೀವು. ಅವರು ಮಾಡ್ತಾರ, ರಾಜಕೀಯದವ್ರು ಮಾಡೋದಿಲ್ಲ ಅಂತ ಅಲ್ಲ. ನನಗೆ ಕೂಡ್ಲಿಗಿ ಕ್ಷೇತ್ರಕ್ಕೆ ಎಂ ಎಲ್ ಎ ಟಿಕೆಟ್ ಸಿಕ್ಕತ್ತು. ಆ ಎಂ ಎಲ್ ಎ ಟಿಕೆಟ್ ಏನಾದ್ರೂ ನಾನು ಬಂದು ಫೈಲ್ ಮಾಡಿದ್ರೆ ಇವತ್ತು ಬಳ್ಳಾರಿ ಜಿಲ್ಲೆ, ವಿಜಯನಗರ ಜಿಲ್ಲೆಯಲ್ಲಿ ಶ್ರೀಮಂತ ಮಠ ಯಾವ್ದಾದ್ರು ಇದ್ರೆ ಅದು ಮರಿಯಮ್ಮನಹಳ್ಳಿಯ ಮಠ ಅಂತ ಹೇಳ್ತಿದ್ದೆ ನಾನು ಕೈ ಎತ್ತಿ. ಅಷ್ಟು ದುಡ್ಡು ಬರ್ತೈತಿ ರಾಜಕೀಯಕ್ಕೆ ಬಂದ್ರೆ. ನಾವು ಇವತ್ತು ಆ ದುಡ್ಡು ಬೇಡ. ಅಸ್ಥಿರಂ ಜೀವನಂ ಲೋಕೆ ಅಸ್ಥಿರಂ ಧನಯೌವನಂ ಅಸ್ಥಿರ ಪುತ್ರನಾರೀಚ ಸತ್ಯ ಧರ್ಮ ದಯಂ ಸ್ಥಿರಂ ಅಂತಾರೆ. ಅಸ್ಥಿರವಾಗಿರ್ತಕ್ಕಂಥದ್ದೆಲ್ಲದು, ಸ್ಥಿರವಾಗಿರ್ತಕ್ಕಂಥದ್ದು ಯಾವುದೇ ಇಲ್ಲ. ಸ್ಥಿರವಾಗಿರ್ತಕ್ಕಂಥದ್ದು ಯಾವ್ದಂದ್ರೆ ಸತ್ಯ, ಒಂದು ಧರ್ಮ, ಇವೆರಡು ಸ್ಥಿರವಾಗಿರ್ತಕ್ಕಂಥವು. ಅಂಥ ಒಂದು ಸತ್ಯ ಧರ್ಮದಿಂದ ಕೂಡಿರ್ತಕ್ಕಂಥ ಈ ಮಹಾದೇವ ತಾತನ ಮಠ ಏನಿದೆ ಅದು ಯಾವಾಗಲೂ ಇದೇ ರೀತಿಯಾಗಿ ಧರ್ಮದ ಕಾರ್ಯಕ್ರಮಗಳನ್ನ ನಡೆಸಿಕೊಂಡು ಬರ್ತಕ್ಕಂಥ ಒಂದು ಯೋಗ ಯೋಗ ಇದೇ ರೀತಿ ಬೆಳೀಲಿ ಅಂತ ಹೇಳಿ ನಮ್ಮ ಆಶೀರ್ವಚನ ಕುರಾಮ್ ಕೊಡ್ತೀವಿ.